ಇಲ್ಲ, ಈ ಇದು ಏನ್ ಸರ್ ಇದು ಹಸಿ ಮೇವು ಇದು ಹಾಕಿ ಏನಿದ್ದು ಪ್ರೊಸೀಜರ್?
ಇದು ರಸಮೇವು. ರಸಮೇವು ಅಂದ್ರೆ ಹಸಿರು ಮೇವನ್ನು ಸಂರಕ್ಷಣೆ ಮಾಡುವಂತ ವಿಧಾನ ರಸಮೇವು.
ರಸಮೇವು ಅಂದ್ರೆ ವಿಧಾನ. ಅದನ್ನ ನಾವು ಹಸಿ ಆದ್ಮೇಲೆ ಅದನ್ನ ಸಂರಕ್ಷಣೆ ಮಾಡಿ ಅದನ್ನ ಹಾಕ್ಬೋದು.
ಸಂರಕ್ಷಣೆ ಮಾಡ ಸಂರಕ್ಷಣೆ ಮಾಡಿ ಈಗ ಮಳೆಗಾಲದಾಗ ಹಸಿರು ಮೇವು ಜಾಸ್ತಿ ಇರುತ್ತೆ.
ಹಾ, ಈಗ ಬೇಸಿಗೆಲಿ ಇರಲ್ಲ, ಅದನ್ನ ಯಾವ ತರ ಮಾಡ್ಬೇಕು?
ಬೇಸಿಗೆಗಾಲದಲ್ಲಿ ಹಸಿರು ಮೇವು ಇರಲ್ಲ. ಮಳೆಗಾಲದಲ್ಲಿ ಜಾಸ್ತಿ ಇದ್ದಾಗೆ ಮಾಡ್ಕೊಂಡ್ಬಿಡ್ಬೇಕು. ಅಂದ್ರೆ ಗಾಳಿ ಆಡ್ಲಾರ್ದ್ರೆ ಶೇಖರಿಸಿಡ್ಬೇಕು. ಗಾಳಿ ಆಡದ್ರೆ ಶೇಖರಿಸಿದ್ದ ಹಸಿರು ಮೇವನ್ನು ರಸಮೇವು ಅಂತ ಕರಿತೀವಿ. ಸೊ ಏನ್ ಮಾಡ್ಬೇಕಂದ್ರೆ
ಅಂದ್ರೆ ಇದನ್ನ ಕಟಾವು ಮಾಡಿ ಇದ್ರಲ್ಲಿ ಇಟ್ಬಿಡ್ಬೇಕು.
ಆ, ಗಾಳಿ ಆಡ್ಲಾರ್ದಂಗೆ ಇಡ್ಬೇಕು. ಅದಕ್ಕೊಂದು ಟೆಕ್ನಿಕ್ ಇದೆ. ಏನ್ ಮಾಡ್ಬೇಕಂದ್ರೆ ಫಸ್ಟ್ ಒಂದ್ ಪಿಟ್ ಕಟ್ಕೋ ತಕೋಬೇಕು ಅಂತ ಪಿಟ್ ತಕೊಂಡು ಅದು ಇಟ್ಟಂಗೆಳಿಯಿಂದ ಎಲ್ಲ ಕಟ್ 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 ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಆ, ಆ, ಇಟ್ಟಂಗೆಳಿಯಿಂದ ನೆಲದ ಒಳಗಡೆ ನೆಲದ ಒಳಗಡೆ ಮಾಡ್ಬೋದು, ನೆಲದ ಮೇಲಾರ ಮಾಡ್ಬೋದು.
ಅಂದ್ರೆ ನೆಲದ ಮೇ- ನೆಲದ ಒಳಗಡೆ ಇದು. ಓಕೆ, ಹಾ. ಹ್ಮ್.
ನೆಲದ ಒಳಗಡೆ ಮಾಡಿದ್ರೆ ಟ್ರೆಂಚ್ ಅಂತ ಕರಿತೀವಿ, ನೆಲದ ಮೇಲ್ಗಡೆ ಮಾಡಿದ್ರೆ ಬಂಕರ್ ಅಂತ ಕರಿತೀವಿ ಅಷ್ಟೇ.
ಓಕೆ.
ಆ, ಅವಾಗ ಏನ್ ಮಾಡ್ತೀವಿ, ತೆಗ್ ತಕೊಂಡು ಇಟ್ಟಂಗೆಯಿಂದ ಕಟ್ಕೊಂಡ್ಬಿಡ್ತೀವಿ.
ಹ್ಮ್.
ಯಾಕಂದ್ರೆ ನೀರೆಲ್ಲ ಸೀಪೇಜ್ ಆಗ್ಬಾರ್ದು ಅಂತ ಕಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಹಾಚಿಲ ಹಾಕ್ತಿವಿ.
ಹ್ಮ್. ಹ್ಮ್.
ಬೆಸ್ಟ್ ಸೈಲೇಜ್ ರಸಮೇವು can be prepared by ಮೆಕ್ಕೆಜೋಳ. ಹೌದಾ? ಏಕದಳ.
ಮೆಕ್ಕೆಜೋಳನ ಹಸಿ ಇದ್ದದ ಕಡ್ದು ಅದು ಹಾಕ್ಬಿಡ್ಬೇಕಾ?
ಹೌದು, ಅದೇ ಹೇಳೋರಿಗೆ ಹೇಳ್ತಾ ಇದ್ದೆ.
ಹಾ, ಓಕೆ.
ಆ ಏಕದಳ ಧಾನ್ಯದ ಯಾವುದೇ ಇರ್ಲಿ, ಆ, ಅದು ಬೆಸ್ಟ್.
ಅದನ್ನ ಮಾಡ್ಬೋದು.
ಸೂಪರ್ ನೇಪಿಯರ್ ಆಯ್ತು, ಬೇರೆ ಆ, ತ- ದಪ್ಪ ಕಾಂಡ ಇರೋಂಥವು ಮೆಕ್ಕೆಜೋಳ, ಸೂಪರ್ ನೇಪಿಯರ್, ಜೋಳ, ಸಜ್ಜೆ ಅವೆಲ್ಲ ಅವೆಲ್ಲ ಮಾಡ್ಬೋದು.
ಹಾ. ಇವನ್ ಹಾ ಬರುತ್ತೆ. ಹಾ.
Best can be prepare by ಮೆಕ್ಕೆಜೋಳ. ಓಕೆ, ಬೆಸ್ಟ್ ಅದ್ರಲ್ಲಿ.
ಹಾ.
ಆ ಅದನ್ನೇನ್ ಮಾಡ್ಬೇಕು, ಹಾಲುಗಾಳು ಇರುವಂತ ಹಂತದಲ್ಲಿ ಕಟ್ ಮಾಡ್ಬೇಕು, ಕಟಾವ್ ಮಾಡ್ಬೇಕು ಮೇವನ್ನ.
ಆ ಮೆಕ್ಕೆಜೋಳ ಹಾಲು ಆ
ಹಾಲುಗಾಳು ಇರುವಂತ ಹಂತದಲ್ಲಿ ಕಟ್ ಮಾಡ್ಬೇಕು, ಕಟ್ ಮಾಡ್ಬೇಕು.
ಆ ಸಿಚುವೇಶನ್ ಅಲ್ಲಿ ಅದು ಇದ್ರಲ್ಲಿ ಕಟ್ ಮಾಡಿ. ಓಕೆ.
ಅದಕ್ಕಿಂತನೂ ಎಷ್ಟು ದಿವಸ ಅಂತ ಹೇಳಿ ಮೆನ್ಷನ್ ಮಾಡ್ಬೋದು.
ಹಾಲುಗಾಳು ಒಂದು ಮೂರ್ ತಿಂಗಳು, ಎರಡೂವರೆ ಎರಡು ಎರಡೂವರೆ ತಿಂಗಳು ಹಾಲುಗಾಳು ಯಾವಾಗ ಬರುತ್ತಲ್ಲ ಆ ಹಂತದಲ್ಲಿ ಕಟಾವ್ ಮಾಡ್ಬೇಕು.
ತ್ರೀ ಮಂತ್ ಅಲ್ಲಿ ಕಟಾವು ಮಾಡ್ಬೇಕು. ಹಾ. ಹಾ.
ಕಟಾವ್ ಮಾಡ್ಬಿಟ್ಟು ಚಾಪ್ ಕಟ್ರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಂದ್ ಇಂಚು ಎರಡ್ ಇಂಚು ಕಟ್ ಮಾಡ್ಕೋಬೇಕು.
ಓಕೆ.
ಕಟ್ ಮಾಡ್ಕೊಂಡ್ಬಿಟ್ಟು ತೆಗ್ಗೊಳಗೆ ಆ ಪೆಟ್ಟಿಯನ್ನು ಕಟ್ಟಿ ಕಟ್ಕೊಂಡಿರ್ತೀವಲ್ಲ, ಆ ಪೆಟ್ಟೊಳಗೆ ಹಾಕ್ಬೇಕು.
ಹಾ. ಹಾ.
ಹಾಕ್ಬಿಟ್ಟು ಒ- ಒಂದಿಬ್ರು ಮನುಷ್ಯರ ಆ ಪೆಟ್ಟೊಳಗೆ ಇಳಿಬೇಕು.
ಹ್ಮ್.
ಪ್ರತಿ ಒಂದ್ ಫೀಟ್ ಆದ್ಮೇಲೆ ತುಳಿಬೇಕು. ಗಾಳಿ ಆಡ್ಲಾರ್ದಂಗೆ ಎಲ್ಲ ಗಾಳಿ ಹೋಗಿ ತುಳಿಬೇಕು.
ತುಳಿಬೇಕು. ಓಕೆ ಓಕೆ.
ಅಂದ್ರೆ ಗಾಳಿ ಆಡ್ಲಾರ್ದಂಗೆ ಎಲ್ಲ ಗಾಳಿ ಹೊರಗೆ ಟ್ರಾಪ್ ಆಗಿರೋದೆಲ್ಲ ಹೊರಗೆ ಬರ್ಬೇಕು.
ಅದನ್ನ ಇದು ಮಾಡ್ಬೇಕು.
ಹ್ಮ್, ಪ್ರೆಸ್ ಮಾಡ್ಬೇಕು, ತುಳಿಬೇಕು.
ಹಾ, ಪ್ರೆಸ್ ಮಾಡ್ಬೇಕು.
ಆತರ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಆ ಕು- ಕುತ್ತಿಗೆ ಕುತ್ತಿಗೆ ಭಾಗ ಬರೋವರೆಗೂ ಅದನ್ನ ತುಳಿಬೇಕು.
ಹ್ಮ್.
ತುಳಿದ್ಬಿಟ್ಟು ಒಂದು ಲೇಯರ್ ನೆಲುಲ್ ಹಾಕ್ಬೇಕು, ಒಂದ್ ಫೀಟ್ ನೆಲುಲ್, ನೆಲುಹುಲ್ಲು, ಒಣ ಹುಲ್ಲು, ಒಣ ಹುಲ್ಲು ತಂದು ಒಣ ಹುಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಸಗಣಿ ರಾಡಿ ಸಾರಿಸ್ಬೇಕು.
ನೆಲ ಹುಲ್ಲು, ಡ್ರೈ ಹುಲ್ಲ, ಒಣ ಹುಲ್ಲ. ಹಾ.
ಅಂದ್ರೆ ಗಾಳಿ ಆಡ್ಲಾರ್ದಂಗ ಟೈಟ್ ಮಾಡಬೇಕು.
ಓಕೆ.
ಇಲ್ಲಿ ಅಂದ್ರೆ ಕ್ಯಾಪ್ ಹಾಕಿದೀವಿ ಇದು ಡೆಮೋಗೆ ಆತರ.
ಹಾ ಹಾ. ಹ್ಮ್, ಆ ತರ. ಓಕೆ ಓಕೆ. ಹಾ.
ಆ, ಅದ್ರ ಮೇಲೆ ಸಗಣಿ ರಾಡಿ ಸಾರಿಸ್ಬಿಟ್ಟು ಮೇಲೆ ಒಂದು ಹಳೆ ಚೀಲ ಹಾಕಿಟ್ಟು ಏನೋ ತೂಕದ ಮಣ್ಣು ಮರಳಿನ ಚೀಲನೋ ಏನೋ ಒಂದು ಒತ್ತು ಎದ್ದು.
ಹ್ಮ್. ಏನೋ ಒಂದು
ನೀವು ಹಂಗ್ ಮಾಡಿ ಎರಡು ತಿಂಗಳಲ್ಲಿ ನಿಮ್ಮ ರಸಮೇವು ರೆಡಿ ಆಯ್ತು.
ಅದನ್ನ ತೆಗೆದ್ಬಿಟ್ಟು ಹಾಕ್ಬೋದು ಬೇಸಿಗೆಯಲ್ಲಿ.
ಎರಡು ತಿಂಗಳಲ್ಲಿ ರಸಮೇವು ರೆಡಿ ಆಗಿರುತ್ತೆ.
ಹ್ಮ್.
ನೀವು ಅದನ್ನ ಹಂಗೆ ಬಿಟ್ರೆ ವರ್ಷಾಂಗಟ್ಲೆ ಇಡ್ಬೋದು.
ಹ್ಮ್.
ಬಟ್ ನೀವು ಬೇಸಿಗೆಯಲ್ಲಿ ತಕೊಂಡು ನೀವು ತಿನ್ನಿಸ್ತೀರಿ ಅಂದ್ರೆ ಒಂದ್ಸರಿ ಆ- ಆ ಬೇಸಿಗೆಯಲ್ಲಿ ಈಗ ಎರಡು ಪಿಟ್ ಮಾಡ್ರಿ ಅನ್ಕೋರಿ, ಈ ಬೇಸಿಗೆಯಲ್ಲಿ ಒಂದ್ ಪಿಟ್ ಸಾಕಾಯ್ತು ಅಂತ ತಿಳ್ಕೊಳ್ಳಿ, ಇನ್ನೊಂದ್ ಪಿಟ್ ಹಂಗೆ ಓಪನ್ ಮಾಡೋದು ಹಂಗೆ ಇಟ್ರೆ ನೆಕ್ಸ್ಟ್ ಬೇಸಿಗೆವರೆಗೂ ಇರುತ್ತೆ ಅದು.
ಹಾ. ಹ್ಮ್. ಹ್ಮ್. ಇರುತ್ತೆ ಅದು.
ಇರುತ್ತೆ ಇರುತ್ತೆ, ಏನು ಸಮಸ್ಯೆ. ಬಟ್ ಒಂದ್ಸರಿ ಓಪನ್ ಮಾಡಿದ್ಮೇಲೆ ಎರಡು ತಿಂಗಳಲ್ಲಿ ಖಾಲಿ ಮಾಡೋದು.
ಮುಗೀತು ಅದನ್ನ ಎರಡು ತಿಂಗಳು ಖಾಲಿ ಮಾಡ್ಬೇಕು.
ಹೌದು, ಒಂದ್ಸರಿ ಓಪನ್ ಮಾಡಿದ್ಮೇಲೆ ಎರಡು ತಿಂಗಳಲ್ಲಿ ಖಾಲಿ ಮಾಡೋದು.
ಹ್ಮ್.
ಅದಕ್ಕೆ
ಅದ್ರಲ್ಲಿ ಏನು ಈಸ್ಟ್ ಬೂಸ್ಟ್ ಏನು ಬರಲ್ಲ.
ಅದೇ ಇಲ್ಲಿ ಇಂಪಾರ್ಟೆಂಟ್. ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಮಾಯಿಶ್ಚರ್ ಇದ್ದಾಗ ಅದನ್ನ ಮಾಡ್ಬೇಕು. ಇದು ತೇವಾಂಶ ಇದ್ದಾಗ ಮಾಡ್ಬೇಕು.
ಹಾ, ತೇವಾಂಶ ಇದೇ ಮಾಡ್ಬೇಕು.
ಅರವತ್ತರಿಂದ ಎಪ್ಪತ್ತೈದು ತೇವಾಂಶ ಇರೋದೇ ಯೂಶಲಿ ಹಾಲು ಗಾಳಿ ಇರುವಂತ ಹಂತದ.
ಹಾ, ಅದೇ ಅದೇ.
ಅದಕ್ಕೆ ಆ ಸ್ಟೇಜ್ ಫಿಕ್ಸ್ ಮಾಡ್ತಾರೆ.
ಓಕೆ ಓಕೆ
ಅದನ್ನ ಆತರ ಮಾಡಿದ್ರೆ ಯೂಶಲಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಬೂಸ್ಟ್ ಗೀಸ್ಟ್ ಬರೋ ಅವಶ್ಯಕತೆ ಬೀಳಲ್ಲ.
ಬೀಳಲ್ಲ.
ಆ ತೇವಾಂಶ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ ಬೂಸ್ಟ್ ಏನು ಅವಶ್ಯಕತೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಅದಕ್ಕೆ ಏನಾದ್ರು ಕೆಮಿಕಲ್ ಏನ್ ಹಾಕ್ಬೇಕಾ? ಏನು ಯಾವ್ದು ಬೇಕಾಗಿಲ್ಲ.
ಹಾಕಿದ್ರೆ ಸ್ವಲ್ಪ ಏನು ಮಾಡೋದು, ನೀರ್ ಹೊಡೆದ್ರೆ ಮತ್ತೆ ತ್ರಾಸು.
ನೀರೇನು ಹೊಡಿಬೇಕಾ? ಇಲ್ಲ. ಹೋಗ್.
ಏನ್ ಮಾಡ್ತಾರೆ, ಸ್ವಲ್ಪ ಇದು ಉಪ್ಪು ಮತ್ತೆ ಬೆಲ್ಲ ಹಾಕ್ಬಿಟ್ಟು ಸ್ಪ್ರಿಂಕಲ್ ಮಾಡ್ತಾರೆ. ಸ್ವಲ್ಪ ಯೂರಿಯಾನು ಹಾಕಿ ಸ್ಪ್ರಿಂಕಲ್ ಮಾಡ್ತಾರೆ ಮಾಡ್ತಾರೆ.
ಹಾ, ಸ್ವಲ್ಪ ಅದು ಮುಂದೆ ಏನೋ ಹಾಕ್ತಾರೆ, ಮುಂದೆ ಇದು ಆಗ್ಬೇಕಂತ.
ಹಾ, ಅದು ಏನೋ ನೀವು ಒಳ್ಳೆ ಆಲ್ರೆಡಿ ಮೆಕ್ಕೆಜೋಳ ಒಳ್ಳೆ ಕ್ವಾಲಿಟಿ ಇದೆ ನಿಮ್ಮ ಮೇವಿನ ಬೀಜ ಅಂದ್ರೆ, ನೀವು ಒಳ್ಳೆ ಸ್ಟೇಜ್ ಕಟ್ ಆಗಿದೆ, ಏನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ ಏನೋ ಹಾಕೋದು ಬೇಕಾಗಿಲ್ಲ.
ಹ್ಮ್
ಸಪೋಸ್ ಆಲ್ರೆಡಿ ಜಾಸ್ತಿ ಡ್ರೈ ಆಗ್ಬಿಟ್ಟಿದೆ ಅಂದಾಗ ಅವಾಗ ಈ ತರ ಯೂರಿಯಾ ಇದು ಹಾಕಿ ಸ್ಪ್ರೇ ಮಾಡಿ, ಯೂರಿಯಾ ಬೆಲ್ಲ ಹಾಕಿ.
ಸ್ವಲ್ಪ ನಾನು ನಿಮಗೆ ಬಣ್ಮೆ ಅಂತ ಹಾಕ್ತಾರಲ್ಲ, ಅದು ಒಣಗಿದ ಒಣಮೇವು ಅದು.
ನೋಡಿ.
ಇದು ಹಸಿ ಮೇವು.
ಹೌದೌದು, ಹಸಿ ಮೇವು.
ಹಸಿ ಮೇವು ಅಗ್ರಿ ಚಾನಲ್ ಇದೆ.
ಚಾನಲ್ ಇದೆಯಾ ಇದು?
ಹಾ, ಅಗ್ರಿ ಚಾನಲ್ ನಮ್ ಗುಲ್ಬರ್ಗ.
ಯೂಟ್ಯೂಬ್ ಚಾನಲ್ ಇದೆಯಾ?
ಹಾಂ.
YouTube, S.
ನಮ್ಗೆ ಕಳ್ಸ್ರಲ್ಲ ಮತ್ತೆ ಅಪ್ಲೋಡ್ ಮಾಡಿ.
ಹಾಂ.
ಕಳಿಸ್ತಾರೆ ನಿಮ್ಗೆ, ಅದಕ್ಕೆ ನಿಮ್ ನಂಬರ್ ಹೇಳಕ್ ಹೇಳಿದೆ.
Seven three five three nine two three eight seven five. ನನ್ನ ಹೆಸರು ಡಾಕ್ಟರ್ ಅನಿಲ್ ಅಂತ. ನಾ ಪಶು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪ- ಪಶು ಪೋಷಣಾ ವಿ- ವಿ- ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಶಿವಮೊಗ್ಗದಲ್ಲಿ,
ಓಹೋ, thank you.
Hassan Hassan.
ಹಾಸನದಲ್ಲಿ.